ಒಬ್ಬರ ಹೆಸರು ಹೇಳ್ಕೊಂಬರ್ತೀನಿ ನಾನು, ಅವ್ರು ಹೇಗಿರ್ತಿದ್ರು ನಿಮ್ಮ ಜೊತೆ ಅಂತ ನಂಗೆ ಹೇಳಿ. ಆಯ್ತು, ಅಣ್ಣವ್ರು ಹೇಳಿದ್ರಿ, ಅಂಬರೀಷ್ ಅಣ್ಣ ಹೇಳಿದ್ರಿ.
ಅಂಬರೀಷ್ ಅಣ್ಣಂದು ಹಂಗನ್ನೋರ ಗೀತಮ್ಮ, ನಾವು ಎಲ್ಲ ನಮ್ಮ ಸೀನು ಅಕ್ಕಿ ಪಿಕ್ರು ಅವ್ರು ಗೀತಮ್ಮ, ನಾವು ಅವರೆಲ್ಲ ಮಲ್ಕೊಂಡಿರೋದ್ರು.
ಹಾಂ ಹಾಂ
ಯಾವುದೋ ಬೂತ್ ಬಂಗ್ಲಾ ಅಂತ ಇತ್ತು ನೋಡಿ, ಅಲ್ಲಿ ಬೂತ್ ಬಂಗ್ಲಾ ಅಂತ ಇದೆ. ಆ ಬೂತ್ ಬಂಗ್ಲಾದಲ್ಲಿ ಎಲ್ಲ ಮಲಗಿಸೋದು, ಉದ್ದಕ್ಕೂ ನಮ್ಮನ್ನು ಮಲಗಿಸೋರು ಅವ್ರು, ಅಕ್ಕಿ ಮಾರೋರು, ನಾವು ಅವ್ರ ಜೊತೆಗೆಲ್ಲ ಕೆಲಸ ಮಾಡೋರು, ಮಲಗಿಸೋರು. ಅಂಬರೀಷ್ ಅಣ್ಣ ಬರೋರು, ಆಮೇಲೆ ಲೇಟಾಗಿ ಬರೋರು ಅಣ್ಣ, 11 ಗಂಟೆಗೆ ಬರೋರು. ಬಂದರೆ ಅಷ್ಟೊತ್ತಿಗೆ ಫುಲ್ ರಾಂಗ್ ಆಗ್ಬಿಡೋರು ಡೈರೆಕ್ಟ್ರು, ಇಷ್ಟು ಸೀನ್ ಮುಗಿಸ್ಬೇಕಂತ ಇರ್ತದಲ್ಲ ಸರ್. ಇವರು ಗೀತಮ್ಮನು ಸುಮ್ಮನೆ ಕೂತ್ಕೊಂಡ್ರು, ಅವ್ರ ಸೀನ್ ಅವ್ರು ಬರ್ತಕ್ಕ ಇರ್ತಿರ್ಲಿಲ್ಲ. ಆಮೇಲೆ ಬಂದು ಕಾರ್ ಇಳಿಯೋರು ಅಣ್ಣ, ಹೇಯ್ ಏನೋ ಮಕ್ಕ ನೋಡ್ತಾ ಇದ್ಯಾ, ನಿನ್ನ ಕೆಲಸ ಏನಂತ ಪೇಪರ್ ತಗೊಂಬ ಇಲ್ಲ ನನ್ನ ಮಗನೇ ಅಂದರು ಡೈರೆಕ್ಟ್ರಿಗೆ. ಆಕ್ಷನ್ ಡೈರೆಕ್ಟ್ರು ಓಡ್ ಬಂದು ತಗೊಂಬಂದ್ರು, ಅಣ್ಣ ಪೇಪರ್ಗಳು ತಗೊಳ್ಳಿ ಅಂತ. ಅವ್ರು ಡೈರೆಕ್ಟ್ರು ಗಡ್ಡ ಕೆರ್ಕೊಂತ ಇದ್ರಲ್ಲ ಅವರು, ಏಟಿ ರಘು ಅವರು, ತುಂಬ ಕೋಪ ಅವ್ರಿಗೆ.
ಹಾಂ ಓಕೆ, ಗೊತ್ತು.
ಅಂಬರೀಷ್ ಅಣ್ಣನ ಯಾರನ್ನ ಭಯಂಗೈತಾ ಅಷ್ಟೇ ಅಂತ ಇದ್ದಿದ್ದವರು. ನನ್ನ ಮಗನೇ ಏನೋ ಮಕ್ಕ ನೋಡ್ತಾ ಇದೆಯಾ ನೋಡು ಈಗ ತಾಂಬರ ನಿನ್ನ ಪೇಪರ್ ಎಷ್ಟಾಯ್ತು ಅಂತ ಬೇಗ ಮುಗಿಸ್ಬಿಡೋರು ಅಣ್ಣ.
ಹೌದು, ಅವ್ರ ಸ್ಟೈಲೇ ಅದಲ್ಲ.
5 ಗಂಟೆಗೆಲ್ಲ ಮುಗಿಸ್ಬಿಡೋರು. ಸ್ಟೈಲ್ ಯಾವುದು, 5 ಗಂಟೆ ಮುಗಿಸ್ಬಿಟ್ಟು, ಏ ಬರೀ ಇಲ್ಲಿ ಗೀತಾ, ಏನೇ ಅದು ನಿಂದು ಏನೈತೆ ಇದೆ ಬರೀ ಇಲ್ಲಿ. ಮನಸ್ಸು ಅಷ್ಟೇ ಒಳ್ಳೆಯದು.
ಅಲ್ಲ, ಅವ್ರ ಸ್ಟೈಲೇ ಅದು.
ಹೌದು. ಆಮೇಲೆ ಅವರು ಅಣ್ಣ ಅಣ್ಣ ಅಂತ ಹೋಗಿ ಪಾಪ ಅವರು ಮಾಡೋರು ಗೀತಮ್ಮನೂ. ಅವ್ರ ಸೀನಿಯರ್ವರ್ಗು 5 ಗಂಟೆಗೆಲ್ಲ ಕ್ಲೋಸು, 5 ಗಂಟೆಗೆಲ್ಲ ಬಿಟ್ಬಿಡೋರು ನಮ್ಮನ್ನು. ನಡ್ಕೊಂಡು ಮನೆಗೆ ಬರ್ತಾಯಿದ್ವಿ. ಆಮೇಲೆ ಇವ್ರದ್ದು ವಿಷ್ಣು ಸಾರ್ದು ಮತ್ತೆ ಆಡಿತಕ್ಕೆ ಹೋಗಿಲ್ಲೇ ಮಾಡ್ತಾಯಿದ್ವಿ.
ವಿಷ್ಣು ಸರ್ದು ಹೇಳಿ. ಹಾಂ ಹಾಂ, ಅದೇ ಫಸ್ಟ್ ಫಿಲಮ್ ಅವ್ರ ಜೊತೆ ನೀವು?
ಎಷ್ಟು 25 ಪಿಕ್ಚರ್ ಮಾಡಿದ್ದೀನಿ. ಹ್ಞೂ, ಹಬ್ಬ ಪಿಕ್ಚರಲ್ಲಿ ನಾವು ಎಂಗೇಜ್ಮೆಂಟು ಕೊನೆಗೆ ಮಗಂದು ಮದುವೆ ಮಾಡಿ ರಾಮ್ಕುಮಾರ್ದವ್ರದ್ದು ಯಾರ್ದೋ ಎಂಗೇಜ್ಮೆಂಟ್ಗೆ ಹೋಗಿ ವೀಳ್ಯದೆಲೆ ಎಲ್ಲ ತುಂಬಿಕೊಟ್ಟಿರು ನಮ್ಮ ಕೈಗೆ.
ಹಾಂ,
ನಾವೊಂದು 5 ಜನನೋ 10 ಜನನೋ ಅವ್ರ ಜೊತೆ ಅಣ್ಣವ್ರ ಜೊತೆಗೆ ಹೋಗೋದು, ಅಂಬರೀಷ್ ವಿಷ್ಣು ಸರ್ ಜೊತೆಗೆ ಹೋಗೋದು. ಅದು ಯಾವುದೋ ಒಂದು ಮನೆ ಸರ್ ಅಲ್ಲಿ ಇದ್ರೊಳಗೈತೆ, ಮಕ್ಕಳಿಂದ ಆ ಕಡೆಗೆ ಒಂದು ದೊಡ್ಡ ಮನೆ ಐತೆ ನೋಡಿ, ಆ ಮನೆಯಲ್ಲಿ ಸೀನದು ಹೋಗಿದ್ವಿ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ರೂ. ಮಾತಾಡ್ಸ್ಬಿಟ್ಟು, ಅಮ್ಮ ನನ್ನ ಪಿಕ್ಚರಲ್ಲಿ ಒಂದು 250 ಮಾಡಿದ್ದೀರಾ, ನರ್ಸೇ ಜಾಸ್ತಿ ಮಾಡಿದ್ದೀರಾ ನೀವು ಅಂದರು. ನನಗೆ ಇಲ್ಲಿಂದ ಇಲ್ಲಿಂದವರೆಗೂ ಬೆನ್ನೋರ್ಗು ಸರ್ ಹೋದ್ರು ಕೈ. ಚೆನ್ನಾಗಿರಮ್ಮ, ಯಾವುದ್ರಲ್ಲಿ ನೋಡಿ ನಮ್ಮ ಪಿಕ್ಚರ್ಲಿ ಇರ್ತಾರೆ ಇವರು ಅಂತ ಹೇಳಿದ್ರು. ಆಮೇಲೆ ಏನೇ ನಿಂಗೆ ಮಾತಾಡ್ಕೊಂಡು ನಮ್ಮ ಬಡವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಒಳಗಡೆ ಕರ್ಕೊಂಡೋದ್ರು. ಅವ್ರ ಪಕ್ಕದಲ್ಲೇ ಕೂಡ್ಸ್ಕೊಂಡ್ರು ನಮಗೆ. ಎಲ್ಲ ಇಲ್ಲೇ ಕುಡ್ಸಿ, ಎಲ್ಲರನ್ನೂ ಇಲ್ಲೇ ಕುಡ್ಸಿ ಅಂತ ವೀಳ್ಯದೆಲೆ ತಟ್ಟೆ ಅವೆಲ್ಲ ಅಲ್ಲೇ ಇಕ್ಬಿಟ್ಟು ಕುಂಡ್ರಿಸಿದ್ರು.
ಓಕೆ. ಕನ್ನಡ ಸಿನಿಮಾ ಜಗತ್ತಿನಲ್ಲಿ ಟೈಗರ್ ಪ್ರಭಾಕರ್ ನಿಮ್ಗೆ ತುಂಬಾ ಸ್ಪೆಷಲ್.
ತುಂಬ ಇಷ್ಟ ನನ್ನ ಕಂಡ್ರೆ ಅವ್ರಿಗೆ ತುಂಬ ಇಷ್ಟ, ಅದೇನಂತ ಗೊತ್ತಿಲ್ಲ.
ಯಾಕೆ ಯಾಕೆ ಯಾಕೆ?
ನಾನು ಅವ್ರ ಪಿಕ್ಚರಲ್ಲಿ ಜಾಸ್ತಿ ನರ್ಸ್ ಹಾಕಿದ್ದೆ ಹಾಸ್ಪಿಟ್ಲ್ ಸೀನಲ್ಲಿ. ಮತ್ತು ಈ ಗುಡಿಸ್ಲು ಸೀನ್ ಹಾಕ್ಬಿಟ್ರೆ ಪರ್ಕೆ ಕೊಟ್ಟರೆ ಫಸ್ಟ್ ನನಗೆ ಕೊಡಿಸ್ತಾ ಇದ್ದಿದ್ದವರು.
ಹಾಂ
ಬರಮ್ಮ ಇಲ್ಲಿ ನರ್ಸಮ್ಮ ಅನ್ನೋರು.
ಹಾಂ ಹಾಂ, ಅದಕ್ಕೆ ಓ, ನಿಮ್ಮ Sarojamma ಮರ್ತ್ಬಿಟ್ರು, ನರ್ಸಮ್ಮ.
ನರ್ಸ್ ಫಸ್ಟ್ ಮಾಡಿದ್ದೆ ಅವ್ರದ್ದೆಲ್ಲ. ನಾನು ಮಾತ್ರ ವಾತ್ಸಲ್ಯ ಸುಮಾರು ಮಾಡಿದ್ದೀನಿ ಸರ್ ಅವ್ರದ್ದು. ಹಾಂ, ಮರ್ತ್ಬಿಟ್ರು ಸರ್. ನರ್ಸಮ್ಮ ಅನ್ನೋರು ನಾನು ಕರೆದು ಒಂದು 5,000 ಜನ ಅಲ್ಲಿ ಕೂತಿದ್ರು.
ಹಾಂ
ನರ್ಸಮ್ಮ ಊಟ ಮಾಡ್ದ ಅನ್ನೋರು. ಅವ್ರನ್ನೆಲ್ಲ ಮಾತಾಡ್ಸ್ತಿರ್ಲಿಲ್ಲ.
ಹಾಂ
ನನ್ನೇ ನರ್ಸಮ್ಮ ಊಟ ಮಾಡ್ದ, ಅದೇನು ಮೃದುವಾಗಿ ಮಾತು, ನರ್ಸಮ್ಮ ಓಹ್ ಎಲ್ಲಿದ್ಯಾ, ಊಟ ಮಾಡ್ದಾ?
ಹಾಂ ಹಾಂ
ಮಾಡಿದೆ ಸರ್ ಅಂತ. ಬೇಡ ಬೇಡ ಎದ್ದೋಳ್ಬೇಡ, ಕೂತ್ಕೊಮ್ಮ, ಬಿಸಿಲಲ್ಲಿ ಕೂತಿದ್ದೀರ ಕೂತ್ಕೊಳ್ಳಿ ಅನ್ನೋರು. ಆಮೇಲೆ ಮಾತ್ರವಾತ್ಸಲ್ಯ ಅಂತ ಅಂದ್ಬಿಟ್ಟು ನೀ ನನ್ನ ದೈವ, ಮಾತ್ರವಾತ್ಸಲ್ಯ ಅದು ನರ್ಸ್ ಹಾಕ್ಸಿದ್ರು ಅದರಲ್ಲಿ ಅಬ್ಬಯ್ಯನಾಡು ಸ್ಟುಡಿಯೋ ಸೆಟ್ಟು.
ಹೌದೌದು. ಹಾಂ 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 ಆಯ್ತು. ಅವ್ರು ವಿಲನ್ನು, ಅವ್ರು ನೋಡಿದ್ರೆ ಭಯ ಪಡೋ ಥರ ಸೀನಲ್ಲಿ ಹಂಗಿರ್ತಾರೆ ಥಿಯೇಟರ್ನಲ್ಲಿ, ಅಂದ್ರೆ ನೋಡೋ ಸಿನಿಮಾ ನೋಡೋರ್ಗೆ.
ಇಷ್ಟು ಅಯ್ಯೋ ಇಲ್ಲ ಇಲ್ಲ, ಅಯ್ಯ ಪಾಪ ಬಿಡಿ ಬಿಡಿ, ಅವ್ರ ಥರ ಬರಲ್ಲ ಬಿಡಿ ಸರ್.
ಹಾಂ, ಯಾಕೆ?
ಅಷ್ಟು ಅಂದರೆ ಅವ್ರ ಕಾಲು ಅಷ್ಟು ಇದಾಗಿದ್ರು ಸ್ವಲ್ಪ ಮಾತಾಡೋ ರೀತಿ ಅವರು ಒಂದಿಷ್ಟು ಯಾರಿಗಾನ ಒಂದು ಒಂದು ಜಂಬು ಸ್ಕೋಪ್ ಅಂತಾರಲ್ಲ ಆ ಥರ ಮಾತಿರಲಿ, ಯಾರನ್ನ ನೋಯಿಸಿದ್ದಾಗಲಿ ಪಾ ಚಿನ್ನದಂಥ ಮನಸ್ಸು ಅವ್ರದ್ದು.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ ಅಜಾನುಬಾಹು ವ್ಯಕ್ತಿ.
ಹ್ಞೂ, ಚಿನ್ನದ ಅವ್ರ ಪರ್ಸ್ನಲ್ ನಮಗೆ ಬೇಡ, ನಮ್ಮ ಬಗ್ಗೆ ಎಲ್ಲ ಜನಗಳ ಬಗ್ಗೆ.
ಹಾಂ, ಅಲ್ಲ ಪರ್ಸನಾಲಿಟಿ ನೋಡೋಕೆ ಅಷ್ಟು ಎತ್ತರ ಹೈಟ್ ಕಾಣಿಸಿದ್ರು.
ಹ್ಞೂ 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 ಹ್ಞೂ.
ಹಾಂ,
ಆಮೇಲೆ ಒಂದು 10 ಜನನ ಒಂದೊಂದು ಗುಡಿಸ್ಲಿಗೆ ಒಂದು 10 ಜನ ಹಾಕೋರೆ, ಗುಡಿಸ್ಲು ಸೆಟ್ಟು ಅದು ಇಬ್ಬರು ಹೀರೋಯಿನ್ ಅದರಲ್ಲಿ. ಸರಿ, ಇವರು ನಮ್ಮ ಒಂದು ಅಷ್ಟು ಜನ ಕರ್ಸಿದ್ರು, ಒಂದು ಲೋಡ್ ಪರ್ಕೆ ತರಿಸಿದ್ರು, ಒಂದು ಲೋಡು ಮಿನಿ ಲೋಡಲ್ಲಿ ಎಲ್ಲ ತೆಂಗಿನ ಪರ್ಕೆ, ಉದ್ದುದ್ದ ಪರ್ಕೆಗಳು, ಅವಾಗೆಲ್ಲ ಕಮ್ಮಿ 4 ಆಣಿ 10-10 ಪೈಸಕ್ಕೆ ಒಂದೊಂದು ಪರ್ಕೆಗಳು ತರಿಸಿದ್ರು. ಗುಡಿಸ್ಲು ಸೆಟ್ಟು ಒಂದು 15-20 ಗುಡಿಸ್ಲು ಸೆಟ್ಟು ಅಬ್ಬಯ್ಯನಾಡು ಸ್ಟುಡಿಯೋ. ಅವಾಗ ಅಲ್ಲಿ ಕರೆಸಿದ್ರು, ಎಲ್ಲಾರ್ಗು ಒಂದು ಕೈಗೆ ಒಂದೊಂದು ಪರ್ಕೆ ಕೊಟ್ಟರು. ಇವರು ಅದೆಲ್ಲ ಆದಮೇಲೆ ಫೈಟು. ಸರಿ, ಪರ್ಕೆಗಳು ತಗೊಂಡು ಬರೋದು ಹೆಂಗಸ್ರುಗಳು, ಕೊಳಾಯಿ ನೀರು ಬಿಟ್ಟಿಲ್ಲ ನಮಗೆ, ಇವರೆಲ್ಲ ಬಂದು ಹೆಂಗಸ್ರು ನೋಡ್ತೀರಾ ಇದು ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ರಾತ್ರಿ ಹೊತ್ತು ಬಂದು ಮನೆ ಹತ್ರ ಗಲಾಟೆ ಮಾಡ್ತಾರೆ, ಕುಡ್ಕೊಂಬಂದು ಏನೇನೋ ಗಲಾಟೆ, ನಾವು ಕಂಪ್ಲೇಂಟ್ ಮಾಡಿ ಹೊಡಿಯೋಕೆ ಹೋಗೋ ಥರ ಅವ್ರನ್ನ ಪರ್ಕೆ ಹಿಡ್ಕೊಂಡು ನಿಂತಿರೋದು. ನಾವೆಲ್ಲ ನಿಂತಿದ್ವಲ್ಲ, ಈ ನನ್ನ ಮಗ ರಿಯಲಾಗಿ ಮಾಡಕ್ಕೆ ಕೂತವನೆ ಹುಡುಗಿಗೆ, ಕಾಲಲ್ಲಿ ಉಷ್ಟ ಬಿದ್ದವನೇ, ಅದು ಮಖ ಎಲ್ಲ ಇಷ್ಟು ಮಾಡ್ಕೊಂಡು ಈ ಕಡೆ ತಿರ್ಕಂತದ್ದು ಈ ಕಡೆ ತಿರ್ಕಂತದೆ. ಏ ಏನು ನೀನೇನು ಸ್ವಲ್ಪನೂ ಗೊತ್ತಾಗಲ್ಲ ನಮ್ಮ, ನಿನ್ಗೆ ಇಷ್ಟುದ್ದ ಇದೆಯಾ ನೀನು, ಏನಕ್ಕೆ ಬಂದಿದ್ದ? ಅಮ್ಮ ನನಗೆ ಯಾರೋ ಕರ್ಕೊಂಬಂದ್ಬಿಟ್ರು, ಇವತ್ತೇ ಬಂದಿರೋದು, ನನಗೆ ಗೊತ್ತಿಲ್ಲ ಕಣಮ್ಮ ಹಿಂಗೆ ಮಾಡ್ತಾರೆ ಅಂತ. ಯಾರು ಮಾಡಲ್ಲ, ನೀನು ಫಸ್ಟ್ ದಿವಸ ಮಾಡಿದಾಗ ನೀನು ಏನು ಮಾಡ್ತಿದ್ದೆ, ನಾನು ನೋಡ್ತಾನೆ ಇದ್ದೀನಿ, ನಿಂದೇ ನಿಂತಿದ್ದೆ ನಾನು ನೋಡ್ತಾನೆ ಇದ್ದೀನಮ್ಮ. ಅವ್ನಿಗೆ ಏನಾದ್ರು ಹೇಳ್ಬೇಕು ತಾನೆ, ಇಲ್ಲ ಅಂದ್ರೆ ಹಿಂದೆಗಡೆ ಯಾರು ವಯಸ್ಸಾದವ್ರಿಗೆ ಹೇಳ್ಬೇಕು ತಾನೆ ನೀನು, ಅವ್ನು ಮಾಡ್ದಂಗೆಲ್ಲ ಮಾಡ್ಸ್ಕೊಂಡು ಕಾಲು ಉಚ್ತಾವನೇ ಸುಮ್ಮನೆ ಇದೆಯಲ್ಲ ನೀನು ಅಂದೆ. ಆಮೇಲೆ ಪ್ರಭಾಕರಣಂಗೆ ನಾನೇ ಹೇಳ್ದೆ, ಏ ಪ್ರಭಾಕರಣಂಗೆ ಹೇಳ್ಬಿಡು Sarojamma ಅಂದ ಮೇಕಪ್ ಅವನು.
ಸರಿ, ಏನು ಮಾಡಿದ್ರು?
ಆಮೇಲೆ ಹೌದಾ, ಏ ಬರ ಇಲ್ಲಿ ಅಂತ ಅಂದ್ ಮೇಕಪ್ ಅವ್ರನ್ನ ಅಸ್ಟೆಂಟು ಪರ್ಸ್ನಲಾಗಿರ್ತಾರಲ್ಲ ಅವ್ರನ್ನ ಕರೆದ್ರು, ಬರ ಇಲ್ಲಿ, ಯಾರವನು ಫೈಟ್ರ್ ಯಾರವನು, ಅಣ್ಣ ಮೆಡ್ರಾಸಿಂದ ಬಂದಿರೋದು ಅವರೆಲ್ಲನೂ 13 ಜನ ಅಂತಂದರು. ಆಮೇಲೆ ಯಾವನ ಎಲ್ಲಿಂದ ಬರಲಿ ಕರಿಯ ಇಲ್ಲಿ ಅಂತಂದರು. ಕರೆದ್ಬಿಟ್ಟು ಅವಾಗ ನಾನು ಆ ಹುಡುಗಿನೂ ಕರ್ಸ್ಕೊಂಡೋಗಿ ಅವ್ರನ್ನೂ ಕರ್ಕೊಂಡೋಗಿ ಪ್ರಭಾಕರಣ್ಣ ಚೆನ್ನಾಗಿ ನೋಡಮ್ಮ ಈ ಧೈರ್ಯ ತಗೊಂಬ ಎಲ್ಲ ಹೆಣ್ಮಕ್ಳು ಎಲ್ಲಾರು ನಿಲ್ಸ್ಕೊಂಡು ಹೇಳಿದ್ರು, ಈ ನೋಡಮ್ಮ ಈ ಅಮ್ಮ Sarojamma ಅಂತ ಈ ಅಮ್ಮ ನೋಡಿ ಈ ಥರ ಧೈರ್ಯ ತಗೊಂಬಕ್ಕೆ ಎಲ್ರೂ ಎಲ್ಲರೂ ನಿಂತ್ಕೊಂಡು ಹಿಂಗೆ ಹೋರಾಡಿದ್ರೆ ನೀನು ಈ ಹೊಸ್ದಾಗಿ ಬಂದು ಜೀವನಕ್ಕೆ ಅಂತ ಬರ್ತಾರಮ್ಮ ಹೆಣ್ಮಕ್ಳು, ಸುಮ್ಮನೆ ಯಾರು ಬರೋ, ಸುಖವಾಗಿ ಯಾರು ಬರಲ್ಲ, ಸುಖವಾಗಿದ್ದು ಇರೋರು ಎಲ್ಲರೂ ಧೈರ್ಯ ತಗೊಂಡು ಅವತ್ತೇ ಮಾಡಿದ್ರೆ ನನ್ನ ಮಗನಿಗೆ ಮರ್ಯಾದಿನ ನೀವು, ಇಲ್ಲಿಂದ ತನಕ ನಡೀತೈತೆ, ಇಲ್ಲಿಂದ ತನಕ 3 ದಿವಸ ತನಕ ಬರ್ತೈತೆ ನಮ್ಮ ಕತೆ ಇದು ಅಂದರು. ಸುಮ್ಮನೆ ಆಗ್ಬಿಟ್ವಿ. ಆಮೇಲೆ ಕರ್ಕೊಂಡು ಡಾಕ್ಟ್ರ್ ಪಾತ್ರ ಒಂದು ಸೀನ್ ಬರ್ತೈತೆ, ಸಾಂಗಲ್ಲಿ ಬರ್ತೈತೆ ಅದು.
ಡಾಕ್ಟರ್ ಪಾತ್ರ ಅನ್ನೋದು ಡಾಕ್ಟರ್ ಪಾತ್ರ.
ಆಮೇಲೆ ಕರ್ಕೊಂಡೋದ್ರು, ಸೆಟ್ಟಿಗೆ ಕರ್ಕೊಂಡೋದ್ರು. ವಜ್ರಮುನಿ ಅಣ್ಣ ಅಲ್ಲೇ ಕೂತಿದ್ರು. ಆಮೇಲೆ ಇವ್ರು ಆಗ್ತಾರಿಲ್ಲಯ್ಯ ಅಂತ ಅಂದರು. ಇಲ್ಲ ಸರ್ ಇವಾಗ ಕರ್ಕೊಂಬಂದ್ರು ಹೋಗಿ, 11 ಗಂಟೆ 12 ಗಂಟೆ ಆಗೋಯ್ತು ಆಗಲೇ, ಇಷ್ಟೊತ್ತು ಕೆಲಸ ಸೀನ್ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು ಅಂತ ಕರ್ಕೊಂಡೋದ್ರು. ಆಮೇಲೆ ಸೆಟ್ಟಲ್ಲಿ ನನಗೆ ಹೇಳಿದ್ರು, ಪ್ರಭಾಕರಣ್ಣ ಹೇಳಿದ್ರಮ್ಮ ಬೈಲಿ ಅಂದರು. ಹತ್ರಕ್ಕೆ ಹೋದೆ, ಅದೇ ಫಸ್ಟ್ ಅವ್ರ ಹತ್ರ ಕರೆದಿದ್ದು. ನೋಡಮ್ಮ ಈ ಥರ ಡಾಕ್ಟ್ರು ಸತಸ್ಕೋಪ್ ಹಿಡ್ಕೊಂಡು ನೀನು ಆ ಕಡೆ ಹೋಗಿ ಅಲ್ಲಿ ಹುಡುಗಿ ಅಲ್ಲಿ ಮಲಗಿರ್ತಾಳೆಮ್ಮ ಬೆಡ್ ಮೇಲೆ, ನೀನು ಹೋಗಿ ನಾಡಿ ನೋಡಬೇಕು, ಈ ಲಾಡಿ ಹಿಡ್ಕೊಂಡು ಹಿಂಗೆ ನೋಡಬೇಕು, ನೋಡ್ಬಿಟ್ಟು ಅವ್ರ ಕಣ್ಣು ನೋಡಬೇಕು, ಆಮೇಲೆ ವಾಚ್ ನೋಡ್ಕೊಬೇಕು. ವಾಚ್ ಯಾರು ನೋಡೋರೆ, ವಾಚೇ ಇಲ್ಲ ನನ್ನ ಹತ್ರ. ಆಮೇಲೆ ಹೇಳಿದೆ, ಸರಿ ನಾನೇನು ಹೇಳಲ್ಲ ಸುಮ್ಮನೆ ಇದ್ದೆ. ಪ್ರಭಾಕರಣ್ಣ ಎಲ್ಲಮ್ಮ ವಾಚು ಅಂದರು. ಇಲ್ಲ ಸರ್ ವಾಚು ಅಂದೆ. ಒಂದೊಂದೇ ಅಂತ ಹೋಗಿ ತೆಗೆದು ಬಳೆ ಹಾಕೊಂಡು ಹೋಗಿದ್ದೆ. ಅವ್ರ ಕೈಯಗಳ್ದು ವಾಚ್ ಬಿಚ್ಚಿಕೊಟ್ರು ಸರ್ ನನಗೆ.
ಯಾರ್ದು?
ಗೋಲ್ಡು ಅಣ್ಣವ್ರದ್ದು, ಪ್ರಭಾಕರಣ್ಣಂದು ಗೋಲ್ಡ್ ಅವ್ರದ್ದು ಪಟ್ಟಿ.
ವಾಚ್ ತೆಗೆದು ನಿಮ್ಗೆ ಕೊಟ್ರಾ? ಹಾಂ.
ಆಮೇಲೆ ತಗಮ್ಮ ಬಾಯ್ಲಿ ನೋಡ್ದ Sarojamma ಏನು ಅದೃಷ್ಟ ಮಾಡಿದ್ಲಿ ಇವತ್ತು ಅಂದರು ಅವ್ರ ಪಕ್ಕದಾಗಿದ್ದವರು. ಆಮೇಲೆ ಅವರೇ ಕಟ್ಟಿದ್ದು, ನಾನು ಕಟ್ಕೊಳ್ಳೋಕ್ಕೂ ಬರ್ತಿರ್ಲಿವಲ್ಲ, ವಾಚಿನ ಮುಖನೇ ನೋಡಿರಲಿಲ್ಲ, ಕಟ್ಕೊಳ್ಳೋಕ್ಕೂ ಬರ್ತಿರಲಿಲ್ಲ. ಆಮೇಲೆ ಅವರೇ ಕಟ್ಟಿದ್ರು. ಸರಿ ಹೋಗ್ರು ಸೀನು ರೆಡಿ ಆಗಮ್ಮ ಅಂತ ಅಂದರು. ಒಂದೇನೋ ಬ್ಯಾಗ್ ಕಿಟ್ ಬ್ಯಾಗ್ ಕೊಡ್ತಾರಲ್ಲ, ಅದೊಂದು ಯಾರೋ ಹಿಡ್ಕೊಂಬಂದರು, ಮೇಕಪ್ ಹುಡ್ಕೊಂಡು ಯಾರೋ ಹಿಡ್ಕೊಂಬಂದರು. ಆಯಿತು, ಅದು ಎತ್ಕೊಂಡು ಬಂದರು. ನಾನು ಆಮೇಲೆ ಸೀನ್ ಹಿಡ್ಕೊಂಡು ಹೋದೆ. ಹಿಡ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಅದೇ ಲಾಡಿ ನೋಡ್ಬಿಟ್ಟು, ನಾಡಿ ನಾಡಿ ನೋಡ್ಬಿಟ್ಟು ಕಣ್ಣು ನೋಡಬೇಕು, ಹುಡುಗಿದ ಕಣ್ಣು ತೆಗೆದು ನೋಡಬೇಕು.
ನಾಡಿ ನಾಡಿ. ಹಾಂ ಹಾಂ ಹಾಂ, ಹೌದು ಗೊತ್ತು. ಹೌದು
ಅವೆಲ್ಲ ಯಾರಿಗೆ ಗೊತ್ತಾಯಿತು, ಅವ್ರು ಹೇಳ್ಕೊಟ್ರು ನಾನು ಮಾಡಿದೆ ಹಿಂಗೇನೆ, ಇವಾಗ ನೀವು ಹೇಳ್ಕೊಟ್ಟಂಗೆ. ಸರಿ ನೋಡ್ಬಿಟ್ಟು ಮುಖ ನೋಡಬೇಕು, ಕಣ್ಣು ನೋಡಬೇಕು, ಲಾಡಿ ನೋಡಬೇಕು. ಸರಿ ಆಯಿತು. ಮತ್ತು ಮಿಸ್ಟರ್ ವಾಸು ಅನ್ಬೇಕು, ಡೈಲಾಗ್ ಐತೆ, ಮಿಸ್ಟರ್ ವಾಸು ಅನ್ಬೇಕು.
ಹೌದು. ಹಾಂ.
ಆಮೇಲೆ ಡಾಕ್ಟ್ರೇ ಅಂತ ಹತ್ರಕ್ಕೆ ಬರ್ತಾರೆ. ಮಿಸ್ಟರ್ ವಾಸು, ನಿಮ್ಮ ತಂಗಿಗೆ, ನನ್ನ ತಂಗಿಗೆ ಏನಾಗೈತೆ, ವಿಷ್ಣು ಇವರು ವಜ್ರಮುನಿ ಅಣ್ಣ, ನನ್ನ ತಂಗಿಗೆ ಏನಾಗೈತೆ ಡಾಕ್ಟ್ರೇ ಅಂತಾರೆ. ನಿಮ್ಮ ತಂಗಿಗೆ 3 ತಿಂಗಳಾಗೈತೆ, ಸ್ವಲ್ಪ ಗ್ಯಾಪ್ ಕೊಟ್ಟು 3 ತಿಂಗಳಾಗೈತೆ ನಿಮ್ಮ ತಂಗಿಗೆ ಅಂತ ಹೇಳ್ಬೇಕು. ಸ್ವಲ್ಪ ಮುಖ ಒಂಥರ ಚೇಂಜ್ ಮಾಡ್ಕೊತಾರೆ ಅವರು. ಆವಾಗ ನಾನು ತಲೆ ಬಗ್ಗಿಸ್ಕೊಂಡು ಹಿಂಗೆ ಸರಿ ಈಚೆಗೆ ಬಂದುಬಿಡ್ಬೇಕು, ಅಷ್ಟೇ ಸೀನು.
ಎಷ್ಟು ಸೀನು
ಈಚೆಗೆ ಬಂದ್ಬಿಡ್ಬೇಕಲ್ಲ, ಇದನ್ನ ಮರ್ತೇ ಬಿಟ್ಟಿದ್ದೀನಿ.
ವಾಚ್ ಕೊಡೋದು.
ವಾಚ್ ಕೊಡೋದು, ಅಯ್ಯೋ ಈಚೆಗೆ ಬರ್ತೀನಿ ಭಯ ಆಗೋಯ್ತು ನನಗೆ, ಇದೇ ನೀವು ವಾಚ್ ಐತಲ್ಲಪ್ಪ ಕೈಲಿ ಅಂದ್ಬಿಟ್ಟು ಆಮೇಲೆ ಒಳಗೆ ಕೊಡೋದ್ರೆ ಯಾಕಮ್ಮ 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 ಅಂದರು ಪ್ರಭಾಕರಣ್ಣ.
ಆಮೇಲೆ
ಸರ್ ನಾನು ಮರ್ತುಬಿಟ್ಟೆ ಅಂತ ಅಂದೆ. ಅಯ್ಯೋ ಅಯ್ಯೋ ಏನಾಯ್ತಿತ್ತು, ನಾನು ಬಿಚ್ಕೊಂತ ಇರಲಿಲ್ವಾ ಬೈಲಿ ಅಂದ್ಬಿಟ್ಟು ಅವಾಗ ಬಿಚ್ಕೊಂಡು ಮರ್ತುಬಿಟ್ಟೆ ನನಗೆ ಭಯ ಆಯಿತು. ಆಮೇಲೆ ಬಿಚ್ಕೊಂಡ್ರು ಅವರೇನೆ, ಸರಿ ಅಮ್ಮ ಅಂತ ಬೆನ್ನು ತೊಟ್ಟಿ ನನಗೆ ಇಷ್ಟೇ ಅಮ್ಮ ಸೀನು, 10 ಜನ ಕರ್ಕೊಂಬಂದು ವಾಪಸ್ ಕರ್ಕೊಂಡೋಗಿ ನನ್ನ ಮಗ ಅಂದರು. ಏನೋ ಹೋಗಿದ್ದ ಕಡೆ ಒಂಚೂರು ಗೌರವ ಕೊಡೋರು ನನಗೆ. ಇಷ್ಟು ಸೀನ್ ಮಾಡಿದೆ ಪ್ರಭಾಕರಣ್ಣಂದು.
ಈಗ ಒಂದು ದಿನಕ್ಕೆ 5 ರೂಪಾಯಿ ಕೊಡ್ತಿದ್ರು. ಆಮೇಲೆ ಎಷ್ಟು ಜಾಸ್ತಿ ಆಯಿತು?
ಆಮೇಲೆ 10 ರೂಪಾಯಿ ಮಾಡಿದ್ರು,
ದಿನಕ್ಕೆ 10 ರೂಪಾಯಿ. ಓಕೆ. ಆಮೇಲೆ ಆಮೇಲೆ ದಿನಕ್ಕೆ 25.
25 ಮಾಡಿದ್ರು ಏಕ್ದಮ್ 25 ಮಾಡಿದ್ರು.
ಅವಾಗಲೂ ದಿನಕ್ಕೆ 2-2 3-3 ಸಿನಿಮಾ ಮಾಡ್ತಿದ್ರಾ?
ಹೌದೌದು ಹೌದು,
ಹಾಂ, ಹಂಗಾರೆ ದಿನಕ್ಕೆ ಅವಾಗ 25 25 25.
25 25 ಕೊಡೋಕೆ 3 3 ಸಿಗ್ತಿರ್ಲಿಲ್ಲ.
ಹಾಂ, ಹಂಗೆ. ಹಾಂ, ಓಕೆ ಓಕೆ.
ಇಲ್ಲ ಇಲ್ಲ,
ಈಗ ರಾತ್ರಿ ಶೂಟಿಂಗ್ ಮಾಡಿದ್ರೆ ಜಾಸ್ತಿ ಇರ್ತಿತ್ತ ದುಡ್ಡು?
15 ರೂಪಾಯಿ ಕೊಡೋರು.
15 ರೂಪಾಯಿ. ಎಷ್ಟು ಒಂದು ದಿನಕ್ಕೆ ಹೈಯೆಸ್ಟ್ ಸಂಪಾದನೆ ಅಂದ್ರೆ ಎಷ್ಟಾಗ್ತಿತ್ತು ಅವಾಗ ಒಂದು ದಿನಕ್ಕೆ ನಿಮಗೆ?
25 ಆಗೋದಕ್ಕೆ ಮುಂಚೆ. ಇಲ್ಲ ಸರ್, 15 ರೂಪಾಯಿ ಭಾಳ ಕಮ್ಮಿ ಸಿಗ್ತಾಯಿದ್ದಿದ್ದು.
ಹಾಂ
15 ರೂಪಾಯಿ ಸಿಗ್ತಾಯಿದ್ದಿದ್ದು. ಹಿಂಗೇನೋ ಮಾಡಿದೆ ಎಕ್ಸ್ಟ್ರಾ ಮಾಡ್ತಾ ಕೊಡೋರು.
ಹಾಂ, ಎಕ್ಸ್ಟ್ರಾ ಮಾಡಿದಾಗ.
ಮಳೇಲಿ ನೆಂದ್ಬಿಟ್ಟು ರಾತ್ರಿ ಎಲ್ಲ.
ಬಟ್ ನಿಮ್ಮ ಜೀವನ ಸುಧಾರಿಸಿದಾಗ ಅಲ್ವಾ?
ಅಯ್ಯೋ ಖಂಡಿತ ಸುಧಾರಿಸ್ತು. ಆಮೇಲೆ ನನಗೆ ಇವರು ಯಾಬೈ ಚಂದ್ರಣ್ಣ ಅಂತ ಇದ್ದರು.
ಹ್ಞೂ,
ಯಾಬೈ ಚಂದ್ರಣ್ಣ ಅಂತ ನೀವು ನೋಡಿರ್ತೀರ ಅವ್ರನ್ನ, ಏಜೆಂಟ್ರು, ನೆನಪಿಲ್ಲ.
ನಂಗೆ ಅಷ್ಟೊಂದು ನೆನಪಿಲ್ಲ ನನಗೆ. ಹಾಂ, ಓಕೆ, ಇರ್ಬೋದು.
ಗಾಂಧಿನಗರ ಇವರು ಅಲ್ಲಿ ಪಾರ್ವತಿ ನಗರದಲ್ಲಿ ಮನೆ ಅವ್ರದ್ದು.
ಹಾಂ, Okay okay.
ಅವರು 50 ರೂಪಾಯಿ ಮಾಡಿದ್ರು. ಅವ್ರು ಬಂದು, ಅವ್ರು ಏಜೆಂಟಾಗಿ ಬಂದು 50 ರೂಪಾಯಿ. ಎಲ್ಲ ಏನು ಬರ್ತಿತ್ತಪ್ಪ ಇವಾಗ, ಎಲ್ಲ ಬೆಲೆ ಜಾಸ್ತಿ.
ಈ ಜೂನಿಯರ್ ಆರ್ಟಿಸ್ಟ್ ಕ್ಯಾಟಗರಿಲಿ ಎಲ್ಲ ವಯಸ್ಸಿನವರು ಇರ್ತಿದ್ರಲ್ವಾ?
ಹ್ಞೂ, ಎಲ್ಲರೂ ಬೇಕು.
ಈಗ ಅದೊಂದು ಅಸೋಸಿಯೇಷನ್ ಇದೆಯಮ್ಮ ಏನಾರು?
ಇದೇ ಆಫೀಸ್ ಇದೆ ಸರ್.
ಇದೆ ಅಲ್ವಾ?
ಹ್ಞೂ ಹ್ಞೂ, ನಾವು ಇದ್ದೀವಿ ಅದರಲ್ಲಿ.
ನೀವು ಇದ್ದೀರಾ ಅಲ್ಲಿ? ಅಲ್ಲ, ನೀವು ಸೀನಿಯರ್ ಆಗಿದ್ದೀರಲ್ಲ, ಏನಾದ್ರು ಪೋಸ್ಟ್ ಗೀಸ್ಟಲ್ಲಿ ಇದ್ದೀರಾ ಅಂತ?
ಇವಾಗಿಲ್ಲ. ಹಾಂ, ಪೋಸ್ಟಲ್ಲಿ ಅಂತಂದರೆ ಹೇಳಿದ್ರು
ಹಾಂ,
ನನ್ನ ಅದೇನೋ ಮಾಡೋರು ನನ್ನೂ.
ಹೌದಾ?
ಹ್ಞೂ, ನನಗೆ ಗೊತ್ತಿಲ್ಲ ಅವ್ರು
ಅದು ಗೊತ್ತಿಲ್ಲ ನಿಮಗೆ. ನಿಮಗೆ ಎಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಿ ಹೇಳಿ?
1000 ದಾಟವೇ.
ದಾಟಿದ್ದ ಲೆಕ್ಕ ಇದ್ದ ಇಲ್ವಾ?
ಹ್ಞೂ, ವಿಷ್ಣು ಅಣ್ಣನೇ ಹೇಳಿದ್ರಲ್ಲ, 1000 ದಾಟವೇ ನಿಮ್ಮವು ಅಮ್ಮ, ನಿಮ್ಮ ಸಿನಿಮಾ 1000 ದಾಟವ್ ಕಣಮ್ಮ, ನಾನು ನೋಡ್ತಾ ಇರ್ತೀನಿ ಅಂದರು ಒಂದು ದಿವಸ.
ಏನು ವಿಷ್ಣುವರ್ಧನ್ ಅವರ?
ಹ್ಞೂ, ಆಪ್ತ ಮಿತ್ರ
ಇನ್ನು ತುಂಬಾ ಚೆನ್ನಾಗಿ ಹೇಳೋರು ಅವಾಗ. ಹೇಳಿ, ವಿಷ್ಣುವರ್ಧನ್ ಅವ್ರು ಏನು ಹೇಳಿದ್ರು ನಿಮ್ಮ ಬಗ್ಗೆ ಅಂತ ಯಾರೋ ಇಂಟರ್ವ್ಯೂ ಮಾಡಕ್ ಬಂದಾಗ ಹೇಳಿ.
ಇಂಟರ್ವ್ಯೂ ಮಾಡಕ್ಕೆ ಬಂದಾಗ ಏ ಬರ ಇಲ್ಲಿ ಅಂತ ಅಂದರು.
ಹಾಂ
ಅವ್ರು ಯಾರೋ ಪತ್ರಿಕೆಯವರು ಅವರು, ಏ ಇವ್ರನ್ನ ಇಂಟರ್ವ್ಯೂ ತಗೊಳ್ಳೋ ಅಂದರು.
ಹಾಂ
ಆಮೇಲೆ ಸರ್ ನನಗೆ ಭಯ ಆಗೋಯ್ತು, ನಾವು ಯಾವ ದೊಡ್ಡ ಮನುಷ್ಯರು ಸರ್, ನನಗೇನು ಹೇಳಕ್ಕೆ ಬರ್ತಿದ್ದು, ನನ್ನ ಬಾಯಿ ನೋಡಿದ್ರೆ ಹಳ್ಳಿ ಜನ ನಾವು ಅಂದೆ.
ಹಾಂ ಹಾಂ.
ಏ ಹಂಗೆಲ್ಲ ಅನ್ಬಾರ್ದಮ್ಮ, ಇರೇ ನೀವು ಇಂಟರ್ವ್ಯೂ ತಗೊಳ್ಳಿ ಇವ್ರದ್ದು ಅಂತ ಅಂದರು. ಸದ್ಯ ಪುಣ್ಯಕ್ಕೆ ಅವ್ರಿಗೆ ಯಾವುದೋ ಆರ್ಟಿಸ್ಟ್ ಹತ್ರ ಹೊರಟೋದ್ರು ಅವರು ಅವತ್ತು. ಹಂಗಂದ್ರು ಇವರು ಸೀನ್ ರೆಡಿ ಅಂತ ಸರ್ ಅವ್ರನ್ನ ಕರ್ಕೊಂಡು ಹೊರಟೋಗ್ಬಿಟ್ರು. ಲಾಸ್ಟಲ್ಲಿ ಆಪ್ತ ಮಿತ್ರ ಮಾಡೋವಾಗೂ ಪಾಪ ಅವರು ನನ್ನ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಎಲ್ಲಿ ಅಲ್ಲಿ ಕಲ್ಪನಾ ಎಸ್ಟೇಟಲ್ಲಿ, ಗುಬ್ಳಾಲದಲ್ಲಿ ಆತ್ಮಮಿತ್ರ ಅಂತ ಅಂದ್ಬಿಟ್ಟು ಮದುವೆ ಸೀನ್ ಮಾಡಿದ್ರು. ಆವಾಗೂ ನಮ್ಮನ್ನು ಕರೆಸಿದ್ರು. ಆಳ್ಬರೆಲ್ಲ ಬರ್ತಾರಲ್ಲ 5 ಜನ, ಅವ್ರನ್ನ ಕರೆಸೋ ಚೆನ್ನಾಗಿ ಮಾಡ್ತಾರೆ ಅವರು ಅಂತೇಳಿ ಕರೆಸಿದ್ರು ವಿಷ್ಣು ಸಾರಿನೇ.